ಹಲೋ, ನನ್ನ ಎಲ್ಲ ರೈತ ಬಾಂಧವರಿಗೆ ನಾನು ನಿಮ್ಮ ಪ್ರೀತಿಯ agriculture friend ಮಾತನಾಡ್ತಿರುವುದು. ಚೆಂಡು ಹೂವಿನ ಬಗ್ಗೆ ಮಾಹಿತಿ. ಚೆಂಡು ಹೂವಿನ ಬಗ್ಗೆ ಮಾಹಿತಿ. ಇದು ನೋಡಿ, ನಮ್ಮ ಪ್ಲಾಟ್ನಲ್ಲಿ ಬೆಳೆದಂಥ ಚೆಂಡು ಹೂ ಐತಿ. ಮೊದ್ಲಿಗೆ ಏನು ಮಾಡ್ಕೋಬೇಕ್ರಪ್ಪ ಅಂತಂದ್ರೆ ನೇಗಿಲನ್ನು ಹೊಡ್ಕೋಬೇಕು. ನೇಗಿಲು ಹೊಡ್ಕೊಂಡು ತಿಪ್ಪಿ ಗೊಬ್ಬರವನ್ನು ಕಡೋದು ಏನು ಮಾಡ್ಬೇಕಂತಂದ್ರೆ ನೋಡಿ, ಜೂಮ್ ಮಾಡಿ ತೋರಿಸ್ತೀನಿ ನೋಡ್ರಿ. ಗಿಡದಿಂದ ಗಿಡಕ್ಕೆ ಅಂತಂದ್ರೆ 2ರಿಂದ 2.5 ಫೂಟ್ ಇದೆ. ಅದೇ ರೀತಿ ಗಿಡದಿಂದ ಗಿಡಕ್ಕೆ 2.5 ಫೂಟ್, ಅದೇ ರೀತಿ ಸಾಲಿನ ಸಾಲಿಗೆ 4ರಿಂದ 4.5 ಫೂಟ್ ತನಕ ಹಚ್ಬೋದು.
ಏನಿಲ್ಲ. ಅದು ಚೆಂಡು ಹೂವಿನ ಅಗಿ ಹಚ್ಚಾತ್ತೀವಿ.
ಇಲ್ಲಿ ನೋಡ್ರಿ, ಈಗ ಸಸಿಗಳನ್ನ ಯಾವ ರೀತಿ ಹಚ್ಬೇಕು ಅಂತ ತೋರ್ಸಾಕತ್ತೀನಿ ನೋಡ್ರಿ. ಇಲ್ಲಿಗ ಈ ರೀತಿ ಏನು ಮಾಡ್ಬೇಕಂತಂದ್ರೆ ಸಸಿಗಳನ್ನ
2000 ಹಚ್ಚೀನಿ.
ಮನ ಆ ರೀತಿ ಒತ್ತಬೇಕು ಅವು. ಯಾಕೆ ಒತ್ತಬೇಕಪ್ಪ ಅಂತಂದ್ರೆ ಸಟ್ ಆಕ್ಕವು ಜಲ್ದಿ.
ಹಾಂ.
ಇಲ್ಲಿ ನೋಡ್ರಿ, ಈ ಪ್ಲಾಟ್ನಾಗ ಹಚ್ಚಿ ನೋಡ್ರಿ ಇಲ್ಲಿ. ಈ ರೀತಿಯಾಗಿ ಮಾಡಬೇಕಂದ್ರೆ ಡ್ರಿಪ್ ಒಂದು ಸಹಿತ ಏನು ಮಾಡ್ಬೇಕಂದ್ರೆ ಇಡಬೇಕು. ಹಚ್ಚಿದ ನಂತರ ಏನು ಮಾಡ್ಬೇಕಂತಂದ್ರೆ ಎಲ್ಲ ಸಸಿಗಳಿಗೆ ನೀರು ಹಾಕ್ಬೇಕು, ಕಡ್ಡಾಯವಾಗಿ ನೀರು ಹಾಕ್ಬೇಕು. ಯಾಕೆ ಹಾಕ್ಬೇಕಪ್ಪ ಅಂತಂದ್ರೆ ಗಿಡಗಳು ನಮ್ಮ ಒಣಗಂಗಿಲ್ಲ, ತಂಪಿರಲಿ. ಯಾಕೆ ಹಾಕ್ಬೇಕು ಅಂದ್ರೆ ಅಲ್ಲಿ ಏನು ನೀರು ಹಾಕ್ತಿಲ್ಲ, ನೀರು ಹಾಕೋದ್ರಿಂದ ಏನಾಕೈತಿ ಅಂದ್ರೆ ಅಲ್ಲಿ ನೀರು ಹಾಕೋದ್ರಿಂದ ಅಂತಂದ್ರೆ ಅಲ್ಲಿ ಬೇರುಗಳಿಗೆ ಗಾಳಿ ಆಡಂಗಿಲ್ಲ. ಅವಾಗ ಏನಂತಂದ್ರೆ ಸಸಿಗಳು ಒಣಗಂಗಿಲ್ಲ. ನಾವು ನೀರು ಹಾಕಿ ಡ್ರಿಪ್ ಚಾಲು ಮಾಡ್ತೀವಿ ಅಂದ್ರೆ ಮಾಡಬೇಡ್ರಿ. ಈ ರೀತಿ ಮತ್ತೊಂದು ಪ್ಲಾಟ್ನ್ಯಾಗ ನೋಡ್ರಿ, ಈ ರೀತಿ ಏನು ಮಾಡಾಕ್ತಾರತ್ತಂದ್ರೆ ಹೆಣ್ಣಾಳದ ಇದ್ದವರು ಹಚ್ಚಲಾಕತ್ತಾರ ನೋಡ್ರಿ, ಯಾವ ರೀತಿ ಹಚ್ತಾರ. ಇದು ಮತ್ತೊಂದು ಪ್ಲಾಟ್ ಇದೆ. ಇದು ಡ್ರಿಪ್. ಇದು ನೋಡ್ರಿ, ಹೋದ ವರ್ಷ ನಾವು ಹಚ್ಚಿ ಚೆಂಡು ಹೂ ಇದೆ, ಈ ರೀತಿಯಾಗಿತ್ತು. ಇನ್ನು ನೋಡ್ರಿ, ಈ ರೀತಿಯ ಸುಂದರವಾಗಿ ಕಾಣಿಸ್ತೈತೆ. ಅದೇ ರೀತಿ ಇಲ್ಲಿ ನೋಡ್ರಿ, ಹಚ್ಚಿ ಸಾಲುಗಳು ಯಾವ ರೀತಿ ಕಾಣಿಸ್ತಾವತ್ತಂದ್ರೆ ನೋಡ್ರಿ, ಯಾವ ರೀತಿ ಸಾಲಿನ ಸಾಲಿಗೆ 4ರಿಂದ 4.5 ಫೂಟ, ಗಿಡದಿಂದ ಗಿಡಕ್ಕೆ ಎಷ್ಟಂತಂದ್ರೆ 2ರಿಂದ 2.5 ಫೂಟ ಇಡ್ಬೋದು ನೀವು. ಇಷ್ಟರಿಂದ ನಿಮ್ಗೆ ಸೈಜ್ ಅನುಕೂಲ ತಕ್ಕಂಗೆ ಇಡ್ರಿ. ಅದಂತಂದ್ರೆ ಇನ್ಮೇಲೆ ಏನು ಮಾಡುತ್ತೆ ಅಂದ್ರೆ ಈ ಪಟ್ಟಿಗೆ ಡ್ರಿಪ್ ಮಾಡೋದೈತಿ. ನೋಡಿ, ಜೂಮ್ ಮಾಡ್ತೀವಿ, ಯಾವ ರೀತಿ ಸಾಲಿನ ಸಾಲು ಕಾಣಿಸ್ತಾ ನೋಡ್ರಿ. ನಾವು ರಾಮಗಡದಿಂದ ಹಾಕಿವಿ, ಯಾಕಂತಂದ್ರೆ ಒಂದು ಸಾಲು ಬಿಟ್ಟು ಒಂದು ಸಾಲು ಹಚ್ಚಿ ಬರುತ್ತೆ. ಇಲ್ಲಿ ಏನು ಮಾಡಾಕ್ತಾರೆ, ನೀರು ಹಾಕ್ಲಾಕ್ತಾರೆ ನೋಡ್ರಿ. ಆ ಪಟ್ಟಿಗೆ ಏನು ಏನಕ ತೋರಿಸಿಲ್ಲ, ಅಲ್ಲಿ ಡ್ರಿಪ್ ಮಾಡ್ಕೊಂತ ಮುಂಚಿತವಾಗಿ ನೀರು ಹಾಕ್ಲಾಕ್ತಾರೆ.
ಇಲ್ಲಿ ನೋಡ್ರಿ, ನೀರ್ ಹಾಕ್ಲಕತ್ತಾರ ನೋಡ್ರಿ ಚೆಂಡು ಹೂವಿನ ಗಿಡಕ್ಕ.
Thank you, ಧನ್ಯವಾದಗಳು.